ಇದು ಚಿಕ್ಕಬಳ್ಳಾಪುರದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ. ಸರ್ಕಾರಿ ನಂದಿ ವೈದ್ಯಕೀಯ ಕಾಲೇಜು ಹಾಗೂ ಸಂಶೋಧನಾ ಸಂಸ್ಥೆಗೆ ಸೇರಿದೆ. ಈ ಆಸ್ಪತ್ರೆಗೆ ಬರೋ ಬಡವರ ಮಕ್ಕಳು ಹಾಗೂ ಆಗತಾನೇ ಜನಿಸಿದ ಶಿಶುಗಳ ತುರ್ತು ಚಿಕಿತ್ಸೆಗೆಂದು ಪ್ರಧಾನಮಂತ್ರಿ ನಾಗರಿಕ ಸಹಾಯ ಮತ್ತು ತುರ್ತು ಪರಿಸ್ಥಿತಿ ಪರಿಹಾರ ನಿಧಿಯಡಿ ಕೋಟ್ಯಾಂತರ ರೂಪಾಯಿ ಹಣ ಖರ್ಚು ಮಾಡಿ ಮಕ್ಕಳ ತುರ್ತು ಚಿಕಿತ್ಸಾ ಘಟಕ ಪಿಐಸಿಯು ಆರಂಭಿಸಲಾಗಿದೆ. ಘಟಕ ಉದ್ಘಾಟನೆ ಮಾಡಿ ಒಂದು ವರ್ಷ ಕಳೆದರೂ ಸರ್ಕಾರಿ ನಂದಿ ವೈದ್ಯಕೀಯ ಕಾಲೇಜು ಹಾಗೂ ಸಂಶೋಧನಾ ಸಂಸ್ಥೆ ಕುಂಟು ನೆಪಗಳನ್ನು ಹೇಳಿಕೊಂಡು ಇದುವರೆಗೂ ಮಕ್ಕಳ ತುರ್ತು ಚಿಕಿತ್ಸಾ ಘಟಕ ಪಿಐಸಿಯು ಆರಂಭಿಸಿಲ್ಲ. ಇದರಿಂದ ಪಿಎಂ ಕೇರ್ ಅನುದಾನದಡಿ ಖರೀದಿ ಮಾಡಿದ ಕೋಟ್ಯಾಂತರ ರೂಪಾಯಿ ಮೌಲ್ಯದ ವೆಂಟಿಲೇಟರ್ಗಳು, ಅತ್ಯಾಧುನಿಕ ವೈದ್ಯಕೀಯ ಸಲಕರಣೆಗಳು ತುಕ್ಕು ಹಿಡಿದು ಹಾಳಾಗುತ್ತಿರುವುದು ಬೆಳಕಿಗೆ ಬಂದಿದೆ.
PICU ನಮಗೆ ಸ್ಯಾಂಕ್ಷನ್ ಆಗಿಲ್ಲ ಚೈಲ್ಡ್ ಹೆಲ್ತಿಂದ. ಅದಕ್ಕೆ ಆಲ್ರೆಡಿ ಲೆಟ್ರ್ ಕರೆಸ್ಪಾಂಡೆನ್ಸ್ ಮಾಡಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಈಗ ಸರ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಂಗೆ ಈಗನೂ ಮತ್ತೊಂದು ಲೆಟ್ರ್ ಬರಿತೀವಿ, ಮೋಸ್ಟ್ಲಿ ಆಗಬಹುದು. ಮಕ್ಕಳಿಗೆ ಈಗ ICU ಬೇಕಾದ ಮಕ್ಕಳಿಗೆ ಇಲ್ಲೇ ಅವಕಾಶ ಸಿಗುತ್ತೆ ಚಿಕಿತ್ಸೆ. ಈಗ ಬೆಂಗಳೂರಿಗೆ ಹೋಗ್ತಾ ಇದೆ ವಾಣಿವಿಲಾಸ್ಗೆ, ಇಲ್ಲೇ ಕೊಡ್ಬೋದು. 6 ಬೆಡ್ಡು PICU sanction ಆಗಬೇಕು. ಕೊಟ್ಟಿದ್ದೀವಿ, ಬರೆದಿದ್ದೀವಿ ಲೆಟರ್ ಕರೆಸ್ಪಾಂಡೆನ್ಸು, ಒನ್ಸ್ ಅಗೇನ್ ಬರಿತೀವಿ. ಎಲ್ಲ ವೆಂಟಿಲೇಟರ್ಸು, ಎಕ್ವಿಪ್ಮೆಂಟ್ಸ್ ಎಲ್ಲ ಇದೆ. ಯಾ, ಅದು ಕೋವಿಡ್ ಟೈಮಲ್ಲಿ ಬಂದಿದ್ದು, ಎಲ್ಲ ಎಕ್ವಿಪ್ಮೆಂಟ್ಸ್ ಇದೆ. ಸ್ಟಾಫ್ ನರ್ಸಸ್ಸು ಸಿಬ್ಬಂದಿ ಬಂದರೆ ನಾವು ಸ್ಟಾರ್ಟ್ ಮಾಡ್ತೀವಿ. ಡಾಕ್ಟರ್ಸು ರೆಡಿ ಇದ್ದಾರೆ, ಕೊರತೆ ಏನಿಲ್ಲ. ಅದು ಹಿಂದೆ ಇದ್ದಾಗ ಆಗಿದ್ದು ಕೋವಿಡ್ ಟೈಮಲ್ಲಿ, ಆಗ ನಾನಿರಲಿಲ್ಲ. ಇಲ್ಲ, ಮಾಡ್ತೀವಲ್ಲ, ಸಿಬ್ಬಂದಿ ಕೊರತೆ ಇದೆ, ಸ್ಟಾಫ್ ನರ್ಸಸ್ಸು. ಆ್ಯಕ್ಚುಲಿ ಅವಾಗ ಕೋವಿಡ್ ಟೈಮಲ್ಲಿ ಮಾಡಿದ್ದು, ಈಗ MCH shift ಆಗಿ 1 ಇಯರ್ ಆಗಿದೆ, ಈಗ ಮಾಡ್ತಿದ್ದೀವಿ. ನಮ್ಮ ನಿರ್ಲಕ್ಷ್ಯ ಏನಿಲ್ಲ, we are ready to do that. ಒಂದು ಸಿಬ್ಬಂದಿ ಬರಬೇಕಷ್ಟೇ, ಸ್ಟಾಫ್ ನರ್ಸಸ್.
ಇನ್ನು ಇದನ್ನು ತಿಳಿದ ಕರ್ನಾಟಕ ರಾಜ್ಯ ಮಕ್ಕಳ ರಕ್ಷಣಾ ಆಯೋಗದ ಅಧ್ಯಕ್ಷರಾದ ಶಶಿಧರ್ ಕೌಸಂಬೆ ಇಂದು ಆಸ್ಪತ್ರೆಗೆ ಭೇಟಿ ನೀಡಿ ಮಕ್ಕಳ ತುರ್ತು ಚಿಕಿತ್ಸಾ ಘಟಕ ಪಿಐಸಿಯು ನೋಡಿ ಖೇದ ವ್ಯಕ್ತಪಡಿಸಿದರು. ಸ್ಥಳದಲ್ಲಿದ್ದ ವೈದ್ಯರುಗಳನ್ನು ತರಾಟೆಗೆ ತೆಗೆದುಕೊಂಡರು. ತಾಯಿ ಮತ್ತು ಮಕ್ಕಳ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಬಹುತೇಕ ಸೌಕರ್ಯಗಳನ್ನು ನೀಡಿದರೂ ಇಲ್ಲಿಯ ವೈದ್ಯರು ಸೂಕ್ತ ವೈದ್ಯಕೀಯ ಸೌಲಭ್ಯ ನೀಡಿಲ್ಲವೇಕೆ ಎಂದು ಪ್ರಶ್ನಿಸಿದರು. ಸ್ಥಳದಲ್ಲಿ ಆರೋಗ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳಿಗೆ ಕರೆ ಮಾಡಿ ಸೂಕ್ತ ಕ್ರಮ ಕೈಗೊಳ್ಳಲು ವಿನಂತಿಸಿದರು. ಮಕ್ಕಳ ತುರ್ತು ನಿಗಾ ಘಟಕಕ್ಕೆ ಎಂದು ಸರಬರಾಜು ಮಾಡಿರುವ ವೆಂಟಿಲೇಟರ್ಗಳು, ಎಸಿಗಳು, ಬೆಡ್ಗಳು ಸೇರಿದಂತೆ ವೈದ್ಯಕೀಯ ಸಾಮಗ್ರಿಗಳನ್ನು ಬಳಸದೆ ಬೇಕಾಬಿಟ್ಟಿಯಾಗಿ ಮೂಲೆ ಗುಂಪು ಮಾಡಿರುವುದನ್ನು ಕಂಡು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಈಗಾಗಲೇ ನಾನು ಆಸ್ಪತ್ರೆ, ಜಿಲ್ಲಾ ಆಸ್ಪತ್ರೆಗೆ ಭೇಟಿ ನೀಡಿದ್ದೇನೆ. ಭೇಟಿ ನೀಡಿದಂಥ ಸಂದರ್ಭದಲ್ಲಿ NRC ಇರ್ಬೋದು, SNC ಇರ್ಬೋದು, KMC ಇರ್ಬೋದು, ಸ್ಟೆಪ್ ಡೌನ್ ಇರ್ಬೋದು, ಎಲ್ಲ ನೋಡಿದ್ದೇನೆ. ಅದಾದಮೇಲೆ PIC ವಾರ್ಡಿಗೂ ಸಹಿತ ಹೋಗಿದ್ದೇನೆ. PIC ವಾರ್ಡಿಗೆ ಹೋದಂಥ ಸಂದರ್ಭದಲ್ಲಿ ಸರ್ಕಾರ ದುಡ್ಡು ಕೊಟ್ಟಿದೆ, ಅನುದಾನ ಕೊಟ್ಟಿದೆ, ಕಟ್ಟಡ ಆಗಿದೆ ಮತ್ತು ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಬಂದಿದೆ. ಸಿಬ್ಬಂದಿಗಳ ಕೊರತೆಯಿಂದ ಅದು ಆರಂಭಿಸಿಲ್ಲ ಅಂತಕ್ಕಂಥ ಮಾಹಿತಿ ನಮ್ಮ ಡಿಸ್ಟ್ರಿಕ್ಟ್ ಸರ್ಜನರಿಂದ ನಾನು ಪಡ್ಕೊಂಡಿದ್ದೀನಿ. ಹೀಗಾಗಿ ಇವತ್ತಿನ ದಿವಸ ಅವ್ರಿಗೆ ನಾನು ಏನು ತಮ್ಗೆ ನಮ್ಮ ಡಿಸ್ಟ್ರಿಕ್ಟ್ ಸರ್ಜನ್ ನಿರ್ದೇಶನ ಕೊಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ ಅಂದರೆ, ಇವತ್ತಿನ ದಿವಸ RCH joint director ಅಥವಾ ಕಮಿಷನರ್ ಅವ್ರಿಗೆ ಪತ್ರ ಬರಿಬೇಕು. ಪತ್ರ ಬರೆದು ನಾಳೆ ಅಥವಾ 3 ದಿನದಲ್ಲಾದರೂ ಸಹಿತ ಸಿಬ್ಬಂದಿಗಳು ನೇಮಕಾತಿ ಮಾಡ್ಕೊಳ್ಬೇಕು. ನೇಮಕಾತಿ ಮಾಡಿಕೊಂಡು PIC open ಮಾಡಬೇಕು. ಒಂದು ವಾರದಲ್ಲಿ ಇದು ಯಾವುದೇ ರೀತಿಯ ಕ್ರಮಗಳು ಆಗದೇ ಇದ್ದಲ್ಲಿ ನಾನು ಸ್ವಯಂ ಪ್ರೇರಿತ ಪ್ರಕರಣ ದಾಖಲು ಮಾಡ್ಕೊಳ್ತೀನಿ. ಕಮಿಷನರ್ ಅವರು, ಡಿಸ್ಟ್ರಿಕ್ಟ್ ಸರ್ಜನ್ ಅವರು, ಮೆಡಿಕಲ್ ಯಾರಿದ್ದಾರೆ ಡೈರೆಕ್ಟರ್ ಅವ್ರ ಮೇಲೆಲ್ಲ ಏನಾದರೂ ಸಮನ್ ಜಾರಿ ಮಾಡಿ ಸೂಕ್ತ ಕ್ರಮ ಕೈಗೊಳ್ಳಲಿಕ್ಕೆ ನಾನು ಸರ್ಕಾರಕ್ಕೆ ಶಿಫಾರಸು ಮಾಡ್ತೀನಿ. ನಾವು ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಡಿಸ್ಟ್ರಿಕ್ಟ್ ಸರ್ಜನ್ ಅವರು ಇರಲಿಲ್ಲ. ಹೀಗಾಗಿ ಅವತ್ತಿನ ದಿವಸ ತಮ್ಮ ಮುಖಾಂತರ ಹೇಳಿದ್ವಿ. ಬಟ್ ಯಾವ ಕಾರಣಕ್ಕೆ ವಿಳಂಬ ನೀತಿ ಆಗಿದೆ ಅನ್ನೋದ್ರ ಬಗ್ಗೆ ಇನ್ನೂ ಗಮನಕ್ಕೆ ಬಂದಿಲ್ಲ. ಇವತ್ತಿನ ದಿವಸ ಹೇಳ್ತಾ ಇದ್ದೀನಿ, 3 ದಿವಸದಲ್ಲಿ ಕ್ರಮ ಆಗಬೇಕು. 7 ದಿವಸದಲ್ಲಿ ಯಾವುದೇ ರೀತಿ ಕ್ರಮ ಆಗದೇ ಇದ್ದಲ್ಲಿ ನಾನು ಸ್ವಯಂ ಪ್ರೇರಿತ ಪ್ರಕರಣ ದಾಖಲು ಮಾಡ್ಕೋತೀನಿ. ಆಯೋಗದಲ್ಲಿ ನಾನು ಹಿರಿಯ ಅಧಿಕಾರಿಗಳಿಗೆ ಸೂಕ್ತ ಕ್ರಮಕ್ಕೆ ಶಿಫಾರಸು ಮಾಡ್ತೀನಿ.
Tadanahalli Ramesh, CTV news, Chikkaballapur.